ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು 9ನೇ ತಾರೀಕು ಏಪ್ರಿಲ್ನಿಂದ 8 ಮೇವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ ನಿಮ್ಮ ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಏಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಮೇಷರಾಶಿ. ಮೇಷರಾಶಿಯ ಅಧಿಪತಿ ಮತ್ತು ವೃಶ್ಚಿಕ ರಾಶಿಯ ಅಧಿಪತಿಯಾದಂತಹ ಕುಜನು ಕುಂಭರಾಶಿಯಿಂದ ಮೀನರಾಶಿಯ ಪ್ರವೇಶವನ್ನು ಮಾಡ್ತಾನೆ ಈ ಚೈತ್ರ ಮಾಸದಲ್ಲಿ. ಅರ್ಥಾತ್ ಮೇಷರಾಶಿಯ ಅಧಿಪತಿಯಾಗಿ ಮನಸ್ಸಿನ ಕಾರಕನಾಗಿರ್ತಕ್ಕಂಥ ರಾಶಿಯ ಅಧಿಪತಿಯಾಗಿದ್ದರಿಂದ ಮತ್ತು ಅಷ್ಟಮಾಧಿಪತಿಯಾಗಿದ್ದರಿಂದಾಗಿ ಶನಿಯ ಜೊತೆಗಿನ ಒಂದು ಸಾಂಗತ್ಯದಿಂದ ಮತ್ತು ಶುಕ್ರ, ರಾಹು, ಬುಧರ ಸಾಂಗತ್ಯವನ್ನು ಕೂಡ ಹೊಂದುವುದರಿಂದ ದೇಹದ ಆರೋಗ್ಯದಲ್ಲಿ ಸ್ವಭಾವದಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸ್ತಾ, ಯಾವುದು ರಾಹುವಿನ ಪ್ರಭಾವಕ್ಕೆ ಒಳಗಾಗ್ತಾ ಇದೆ ನಿಮ್ಮ ಸ್ವಭಾವ, ಅದನ್ನು ದೂರ ಮಾಡ್ತಾ, ಉದಾಹರಣೆಗೆ ಸಿಟ್ಟು, ಅಳು, ಬೇಸರಾದಿಗಳು ರಾಹುವಿನ ಪ್ರಭಾವದಿಂದ ಭ್ರಮೆ, ಸತ್ಯ ಸುಳ್ಳಿನ ಆ ವ್ಯತ್ಯಾಸ ಗೊತ್ತಾಗದೇ ಇರುವಂತಹ ಚಿಂತನೆಗಳು ನಿಮ್ಮ ಬುದ್ಧಿಯಲ್ಲಿ ಅರ್ಥಾತ್ ಯೋಚನೆಗಳಲ್ಲಿ ಬಂದರೆ ಅಂತಹ ಯೋಚನೆಗಳನ್ನು ದೂರ ಆಗುವಂತಹ ಕ್ರಿಯೆ ಮಾಡುವ ಮೂಲಕವಾಗಿ ಕುಜನಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡುವ ಮೂಲಕವಾಗಿ ನಿಮ್ಮ ರಾಷ್ಟ್ರಾಧಿಪತಿಯಾದ ಕುಜನ ಮೂಲ ಸ್ವಭಾವವಾದಂತಹ ಸಿಟ್ಟನ್ನು ಕಡಿಮೆ ಮಾಡಿ ಕುಜನಿಂದ ಬರುವಂತಹ ದುಷ್ಪ್ರಭಾವಗಳಿಂದ ದೂರವಾಗಿ ನಿಮ್ಮ ಕುಜನಿಂದ ಭೂಯೋಗ, ಬಂಗಾರಾದಿ ಯೋಗ, ದೇಹದ ಸೌಖ್ಯ ಮತ್ತು ಅತಿ ಬುದ್ಧಿವಂತಿಕೆ, ಅತ್ಯಂತ ವೇಗವಾದ ಮನಸ್ಥಿತಿ ಉಳ್ಳಂತಹ ನೀವು ಆ ಒಂದು ಮನಸ್ಥಿತಿಯನ್ನು ಕಾಪಾಡಿಕೊಂಡು ಆ ವೇಗದಲ್ಲೂ ಕೂಡ ತಾಳ್ಮೆಯನ್ನು ತೆಗೆದುಕೊಳ್ಳುವಂತಹ ಚಿಂತನೆಯನ್ನು ಮಾಡಿ ಆ ಒಂದು ಬುಧನು ವ್ಯಯಕ್ಕೆ ಬರುವುದರಿಂದ ಸಂಸ್ಕಾರದಲ್ಲಿ ಕೊರತೆಯಾಗುವಂತಹ ಒಂದು ಆ ಚೈತ್ರ ಮಾಸ ಕಾರಣವಾಗುವುದರಿಂದಾಗಿ ಆ ಬುದ್ಧಿಗೆ ಹೆಚ್ಚಿನ ಕೆಲಸವನ್ನು ಕೊಡುವ ಮೂಲಕವಾಗಿ ಆಂಜನೇಯನ ಆರಾಧನೆಯನ್ನು ಮಾಡುವ ಮೂಲಕವಾಗಿ ನಿಮ್ಮ ಮಾತನ್ನು ಬೇರೆಯವರು ತಪ್ಪಾಗಿ ಗ್ರಹಿಸದಂತೆ ಮಾಡಿಕೊಳ್ಳುವಂತಹ ವ್ಯವಸ್ಥೆಯನ್ನು ಈ ಆಂಜನೇಯನ ಆರಾಧನೆಯ ಮೂಲಕ, ಆಂಜನೇಯನ ಧ್ಯಾನದ ಮೂಲಕ ಮಾಡಿಕೊಂಡಾಗ ನಿಮಗೆ ಅತಿ ಉತ್ತಮವಾದಂತಹ ಫಲ ಸಿಗುವಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕೆಂದರೆ ಇವತ್ತು ಮಾತಿನ ಮೂಲಕವೇ ಜೀವನ ನಡೀತಾ ಇರ್ತಕ್ಕಂಥದ್ದು. ನೀವು ಮಾಡುವಂತಹ ಯಾವುದೇ ಉದ್ಯೋಗದಲ್ಲಿ ಮಾತು ಅತ್ಯಂತ ಪ್ರಾಮುಖ್ಯತೆಯನ್ನು ಖಂಡಿತವಾಗಿ ಪಡೀತದೆ. ಹಾಗೆಯೇ ನಿಮ್ಮ ಯೋಚನೆ ಮತ್ತು ನಿರ್ಧಾರಗಳು ಕೂಡ ಅತ್ಯಂತ ಮುಖ್ಯವಾಗ್ತದೆ. ಅದಕ್ಕೆ ಪೂರಕವಾಗಿ ನಿಮಗಿರುವ ಸಂಸ್ಕಾರ ಮತ್ತು ನಿಮಗೆ ದೈವಬಲ, ಈ ದೈವಬಲ ಎನ್ನುವುದು ಅತಿ ಮುಖ್ಯವಾಗಿರ್ತದೆ. ನಮ್ಮ ಎಲ್ಲ ಪ್ರಯತ್ನಗಳು ಕೂಡ ಸಂಪೂರ್ಣ ಯಶಸ್ವಿ ಆಗಬೇಕು ಅಂದರೆ ದೈವಬಲ ಇದ್ದರೆ ಮಾತ್ರ ಸಾಧ್ಯ. ದೈವಬಲ ಇಲ್ಲದೆ ಇರುವಂಥ ಯಾವ ನಮ್ಮ ಪ್ರಯತ್ನಗಳು ವ್ಯರ್ಥವಾಗಿ ಹೋಗ್ತದೆ.
ದೈವಬಲ ಇದ್ದು ಪ್ರಯತ್ನವನ್ನೇ ಮಾಡದಿದ್ದರೆ ಸಂಪೂರ್ಣ ಜೀವನವೇ ವ್ಯರ್ಥವಾಗ್ತದೆ ಮಿತ್ರರೇ. ಹಾಗಾಗಿ ಈ ಮೇಷರಾಶಿಯಲ್ಲಿಯೇ ಗುರುವಿದ್ದು ವೃಷಭಕ್ಕೆ ಹೋಗುವಂತಹ ಗುರುವಿನ ಸಂಚಾರದಿಂದ ಮತ್ತು ಮೀನರಾಶಿಯಲ್ಲಿರುವ ರವಿಯು ಅತಿ ವೇಗವಾಗಿ ಅರ್ಥಾತ್ 13ನೇ ತಾರೀಕಿಗೆ ಮೇಷರಾಶಿಯನ್ನು ಪ್ರವೇಶ ಮಾಡುವ ಮೂಲಕ ತನ್ನ ಉಚ್ಚ ಸ್ಥಾನಕ್ಕೆ ಬರುವ ಮೂಲಕ ಅತ್ಯುತ್ತಮವಾದ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಎಲ್ಲ ಸುಯೋಗಗಳು ಕೂಡ ಈ ಒಂದು ಮೇಷರಾಶಿಯವರಿಗಿದೆ. ತಮ್ಮ ಮನೋಬಲವನ್ನು ಹೆಚ್ಚಿಸಿಕೊಂಡು ತಾವು ಇಟ್ಟ ಹೆಜ್ಜೆಯಲ್ಲಿ ದಿಟ್ಟ ನಿರ್ಧಾರದಲ್ಲಿ ಮುಂದುವರಿದು ಅತ್ಯುತ್ತಮವಾದ ಫಲವನ್ನು ನಿರೀಕ್ಷೆ ಮಾಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅತಿ ಉತ್ತಮವಾಗಿ ರವಿ ಮತ್ತು ಗುರುವಿನ ಅತಿ ಉತ್ತಮವಾದಂತಹ ಸಹಕಾರ ನಿಮಗೆ ಸಿಗ್ತದೆ. ಪೂರ್ವಜನ್ಮದ ಎಲ್ಲ ರೀತಿಯಾದಂತಹ ಗುರುವಿನ ಮೂಲಕವಾಗಿ ಪುಣ್ಯಾಂಶವನ್ನು ಹಾಗೂ ರವಿಯ ಮೂಲಕವಾಗಿ ನಿಮ್ಮ ಕುಲದೇವತಾ ಆರಾಧನೆಯ ಫಲ, ನಿಮ್ಮ ಪಿತೃವರ್ಗದ ಸಂಪೂರ್ಣ ಆಶೀರ್ವಾದ ಬಲ ಎಲ್ಲ ಸಿಗುವಂತಹ ಚೈತ್ರ ಮಾಸ ನಿಮ್ಮದಾಗಿದೆ. ಇದಕ್ಕೆ ವ್ಯತಿರಿಕ್ತವಾದಂತಹ ಫಲವನ್ನು ನೀವು ಪಡಿತಾ ಇದ್ದೀರಿ ಅಂತಂದರೆ ನಿಮ್ಮ ಜಾತಕದಲ್ಲಿರುವ ಪಾಪಗ್ರಹಗಳ ಪ್ರಭಾವವನ್ನು ಒಳಗೊಂಡ ಸಮಯ ಇದಾಗಿರಬಹುದು, ಅಥವಾ ನಿಮಗೆ ಕುಟುಂಬಾದಿ ದೋಷಗಳಿಂದಲೋ ಅಥವಾ ಇನ್ನಾವುದೋ ಬೇರೆ ರೀತಿಯಾದಂಥ ಜಾತಕವನ್ನು ಹೊರತುಪಡಿಸಿದಂತಹ ಫಲವೂ ಕೂಡ ಇರಬಹುದು. ಅದಕ್ಕೆ ಪ್ರಶ್ನೆ ಮಾರ್ಗ ಸರಿಯಾದಂತಹ ಮಾರ್ಗದರ್ಶನ ಖಂಡಿತವಾಗಿ ಮಾಡುತ್ತದೆ ಮಿತ್ರರೇ. ನಿಮ್ಮ ಹೆಚ್ಚಿನ ಸುಖ ಇದ್ದಲ್ಲಿ ನಾವು ಸಂತೋಷ ಪಡ್ತೇವೆ. ಯಾರಿಗೆ ಈ ಸುಖದಿಂದ ವಂಚಿತವಾಗುವ, ಉದ್ಯೋಗದಲ್ಲಿ ವಂಚಿತವಾಗುವಂತಹ, ಹಣಕಾಸಿನಲ್ಲಿ ಅತಿ ವಂಚಿತನಾಗುವಂತಹ ಅಂಶಗಳು ಬೆಳಕಿಗೆ ಕಂಡು ಬರ್ತಾ ಇದೆ ಅಂತಂದರೆ ಇಲ್ಲಿ ಯಾವುದೋ ಬೇರೆಯ ದೋಷಗಳು, ನಿಮ್ಮ ಸಮಯದಲ್ಲಿ ಇರುವಂತಹ ದೋಷಗಳು ಅಥವಾ ನಿಮ್ಮ ನಿರ್ಧಾರಗಳಲ್ಲಿ ಆಗುವಂತಹ ಲೋಪದೋಷಗಳು ಯಾವುದೋ ಒಂದು ಮುಖ್ಯವಾದ ಕಾರಣವಾಗಿರ್ತದೆ ಮಿತ್ರರೇ. ಅದನ್ನು ಸರಿಯಾಗಿ ತಿಳಿದುಕೊಂಡು ಈ ಒಂದು ಉತ್ತಮ ಫಲ ನೀಡ್ತಕ್ಕಂತಹ ಈ ವಸಂತ ಋತುವಿನ ಚೈತ್ರ ಮಾಸ ಏನಿದೆ, ಕ್ರೋಧಿನಾಮ ಸಂವತ್ಸರವನ್ನು ಅತ್ಯುತ್ತಮವಾಗಿ ಮಾಡಿಕೊಳ್ಳುವಂತಹ ಜವಾಬ್ದಾರಿ ಕೂಡ ನಿಮ್ಮದೇ ಆಗಿದೆ. ಎಲ್ಲ ದೇವತಾ ಬಲವನ್ನು ನಾವು ಪಡೆಯಬೇಕೆಂದರೆ ಮೊದಲು ತಾಯಿ ತಂದೆಯನ್ನು ನಮಸ್ಕಾರ ಮಾಡಿ, ಗುರು ಗಣಪತಿಯನ್ನು ಆರಾಧನೆ ಮಾಡಿ, ಕುಲದೇವರನ್ನು ಆರಾಧನೆ ಮಾಡಿಯೇ ಅದನ್ನು ಪಡೆಯತಕ್ಕಂಥದ್ದು. ಇವೆಲ್ಲವನ್ನು ಬಿಟ್ಟು ನಾನು ಕೇವಲ ನನ್ನ ಮನೋಬಲ ಗಟ್ಟಿ ಇದೆ ಹಾಗಾಗಿ ನಾನು ಮಾಡ್ತೇನೆ ಅಂತ ಹೋದರೆ ದೈವ ಬಲ ಇಲ್ಲದಿದ್ದರೆ ಖಂಡಿತವಾಗಿಯೂ ಕೂಡ ಅದು ಯಶಸ್ವಿಯಾಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗುರು ಹಿರಿಯರ ಮಾರ್ಗದರ್ಶನ ಅತ್ಯಂತ ಮುಖ್ಯವಾಗ್ತದೆ ಮಿತ್ರರೇ. ಆದ್ದರಿಂದ ಮೊದಲು ತಾಯಿ ತಂದೆಯ ನಮಸ್ಕಾರ ಮಾಡುವ ಮೂಲಕವಾಗಿ ನೀವು ನಿರ್ಧಾರ ಮಾಡುವ ನಿರ್ಧಾರಗಳಲ್ಲಿ ಇನ್ನೊಮ್ಮೆ ಚಿಂತನೆ ಮಾಡಿ. ಯಾಕೆಂದರೆ ಇದು ಅತ್ಯುತ್ತಮವಾದ ನಿರ್ಧಾರ ತೆಗೆದುಕೊಳ್ಳುವಂತಹ, ಜೀವನವನ್ನು ಬದಲಾಯಿಸ್ತಕ್ಕಂತಹ ಮಹಾಯೋಗ ಈ ಚೈತ್ರ ಮಾಸ. ಈ ಒಂದು ಚೈತ್ರ ಮಾಸದ ಸಂಪೂರ್ಣ ಫಲವನ್ನು ಸರಿಯಾಗಿ ಪಡೆಯುವುದಕ್ಕೆ ಗುರು ಹಿರಿಯರ ಮಾರ್ಗದರ್ಶನ ಇನ್ನೂ ಸರಿಯಾದಂತಹ ಒಂದು ಮಾರ್ಗವನ್ನು, ಯಶಸ್ಸಿನ ಮಾರ್ಗವನ್ನು ನಿಮಗೆ ತೋರಿಸಬಲ್ಲದು ಮಿತ್ರರೇ. ಹಾಗಾಗಿ ತಾವು ಯಾವುದೇ ರೀತಿಯಾದಂತಹ ಉತ್ತಮ ಫಲದಿಂದ ವಂಚಿತರಾಗ್ತಾ ಇದ್ದಂತಹ ನಿಟ್ಟಿನಲ್ಲಿ ತಾವು ಒಂದು ಸರಿಯಾದ ಗುರು ಮಾರ್ಗದರ್ಶನವನ್ನು ಪಡೆಯಿರಿ. ನಿಮ್ಮ ತಾಯಿ ತಂದೆಯರು ಕೂಡ ಗುರುಸ್ಥಾನದಲ್ಲಿದ್ದಾರೆ.
ಅವರ ಮಾರ್ಗದರ್ಶನವನ್ನು ಪಡೆಯಿರಿ. ಅಥವಾ ನಿಮ್ಮ ಹಿತವನ್ನು ಬಯಸುವಂತಹ, ನಿಮಗೆ ಒಳಿತನ್ನು ಮಾತ್ರ ಬಯಸ್ತಕ್ಕಂತಹ, ನಿಸ್ವಾರ್ಥವಾಗಿ ನಿಮಗೆ ಒಳಿತನ್ನು ಬಯಸ್ತಕ್ಕಂತಹ ವ್ಯಕ್ತಿಗಳಲ್ಲಿ ಮಾರ್ಗದರ್ಶನ ಪಡೆದು ಉತ್ತಮವಾದ ಹೆಜ್ಜೆಯನ್ನು ದಯವಿಟ್ಟು ಈ ಚೈತ್ರ ಮಾಸದಲ್ಲಿ ಇಡಿ. ಇದು ನಿಮ್ಮ ಜೀವನದ ಅತ್ಯುತ್ತಮವಾದ ಬೆಳವಣಿಗೆಯ ಮೊದಲ ಹೆಜ್ಜೆಯಾಗಬಲ್ಲದು. ಉಚ್ಚ ಸ್ಥಾನದಲ್ಲಿರುವ ರವಿಯಿಂದಾಗಿ, ಪಿತೃವರ್ಗದ ಆಶೀರ್ವಾದ ಬಲದಿಂದಾಗಿ ಅದನ್ನು ಪಡೆಯುವಂತೆ ನೀವು ಇರಬೇಕಾಗ್ತದೆ. ಎಲ್ಲಿ ದೈವ ಬಲವನ್ನು ಸ್ವೀಕರಿಸುವ ಶಕ್ತಿ ಮತ್ತು ಅದಕ್ಕೆ ಪೂರಕವಾಗಿ ನಾವಿದ್ದೇವೆ, ಆಗ ದೈವ ಬಲ ನಮ್ಮ ಕೈಯನ್ನು ಹಿಡಿದುಕೊಂಡು ಮುಂದೆ ಸಾಗಿಸ್ತದೆ. ನಮ್ಮ ಪ್ರಯತ್ನ ಸಂಪೂರ್ಣವಾಗಿ ಫಲದಾಯಕವಾಗ್ತದೆ ಮಿತ್ರರೇ. ಹಾಗಾಗಿ ಈ ಮೇಷರಾಶಿ ಸಂಜಾತರೆಲ್ಲರೂ ಕೂಡ ಈ ಒಂದು ಶುಕ್ರ, ಬುಧ, ಕುಜ, ರಾಹುವಿನ ಯುತಿ ವ್ಯಯದಲ್ಲಿ ಬಂದಿರುವುದರಿಂದ ಆರೋಗ್ಯದ ಕಡೆ, ನಿಮ್ಮ ನಿರ್ಧಾರದ ಕಡೆ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಒಳ್ಳೆಯದಾಗಿರ್ತಕ್ಕಂತಹ ರವಿ ಗುರುವಿನ ಅತ್ಯಂತ ಪ್ರಭಾವ ಇರುವಂಥ ಸಮಯವೂ ಕೂಡ ನಿಮ್ಮ ಜಾತಕದಲ್ಲಿ ರಾಹು ಪ್ರಭಾವಿತವಾಗಿದ್ದರೆ, ಅರ್ಥಾತ್ ಆ ಸಮಯ ಎನ್ನುವಂಥದ್ದು ರಾಹು ದಶೆ, ರಾಹು ಭುಕ್ತಿ ಇತ್ಯಾದಿಗಳಿದ್ದರೆ, ಅಥವಾ ನೀವು ಯೋಚನೆ ಮಾಡ್ತಾ ಇರ್ತಕ್ಕಂತಹ ಯೋಚನಾ ರೀತಿಯೇ ಬದಲಾಗಿದ್ದರೆ, ಅರ್ಥಾತ್ ಬುಧನು ವ್ಯಯದಲ್ಲಿರುವುದರಿಂದಾಗಿ ನಿಮ್ಮ ನಿರ್ಧಾರಗಳು ತಪ್ಪು ನಿರ್ಧಾರಗಳಾಗುವಂತಹ ಯೋಗಗಳು ಕಂಡುಬರುವುದರಿಂದಾಗಿ, ನಿಮ್ಮ ಮಾತೇ ನಿಮಗೆ ಶತ್ರುವಾಗಿ, ಆರನೇ ಮನೆಯ ಅಧಿಪತಿಯು ಕೂಡ ಅವನು ಬುಧನಾಗಿದ್ದರಿಂದ ಶತ್ರುವಾಗಿ ಪರಿಣಮಿಸ್ತಾ ಇದ್ದಾನೆ ಅಂದರೆ ಸಂಸ್ಕಾರಗಳಿಗೆ ಹೆಚ್ಚಿನ ಒತ್ತನ್ನು ಕೊಡಿ. ಅರ್ಥಾತ್ ಗುರುಗ್ರಹಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿ, ಗುರು ಹಿರಿಯರನ್ನು ಗೌರವಿಸಿ, ಅವರನ್ನು ಆ ತಾಯಿ ತಂದೆಯು ಕೂಡ ಗುರುವಾಗಿದ್ದರಿಂದ ನಿತ್ಯ ತಾಯಿ ತಂದೆಯ ನಮಸ್ಕಾರದೊಂದಿಗೆ ದಿನವನ್ನು ಪ್ರಾರಂಭ ಮಾಡಿ, ಆ ಮೂಲಕವಾಗಿ ಎಲ್ಲ ರೀತಿಯಾದ ಒಳ್ಳೆಯ ಫಲವನ್ನು ಅನುಭವಿಸುವ ಯೋಗ ಮತ್ತು ಯೋಗ್ಯತೆಯನ್ನು ಪಡೆಯಿರಿ. ಯಾವುದೇ ರೀತಿಯಿಂದಾಗಿ ಅನೇಕ ಜನರು ನಮಗೆ ಅನೇಕ ರೀತಿಯಲ್ಲಿ ಖಂಡಿತ ಪ್ರಶ್ನೆ ಕೇಳಿದರೆ ಕಾಮೆಂಟ್ ಬಾಕ್ಸಲ್ಲಿ ಕೂಡ ನೀವು ಅದನ್ನು ಹಾಕಬಹುದು, ನಮಗೇನು ಚಿಂತೆ ಇಲ್ಲ. ಅನೇಕ ರೀತಿಯಲ್ಲಿ ಅತ್ಯಂತ ನೆಗೆಟಿವ್ ಆದಂಥ ಪ್ರಶ್ನೆಯನ್ನು ಕೇಳಿದರೂ ಕೂಡ ನಾವೇನು ಬೇಸರ ಖಂಡಿತ ಮಾಡಿಕೊಳ್ಳೋದಿಲ್ಲ. ಯಾಕೆಂದರೆ ಅನೇಕರಿಗೆ ಇವತ್ತಿನ ದಿನದಲ್ಲಿ ದೇವರು ಇದಾನೇ ಇಲ್ಲ ಎನ್ನುವಂಥ ಒಂದು ವಿಷಯವನ್ನು ಬಿಟ್ಟು ನಾನು ಸರಿ ಇದ್ದೀನಿ ಅನ್ನುವ ಭಾವದಿಂದಲೂ ಕೂಡ ಇದೆಲ್ಲ ಯಾವ ರೀತಿ ಇದು ಮೂಢನಂಬಿಕೆ ಎನ್ನುವಂಥ ಚಿಂತನೆಯು ಕೂಡ ಇದ್ದರೆ ಅದು ತಪ್ಪಲ್ಲ. ಇವತ್ತಿನ ರೀತಿ ನೀತಿಗಳು ಅರ್ಥಾತ್ ಶಿಕ್ಷಣ ವ್ಯವಸ್ಥೆಯ ಲೋಪದೋಷಗಳಿಂದಲೂ ಕೂಡ ಇದು ಆಗಿದೆ ಎನ್ನುವುದು ನಮಗೆ ಗೊತ್ತಿರುವಂತಹ ಸತ್ಯ ಆಗಿದೆ. ಅದನ್ನು ಮನವರಿಕೆ ಮಾಡಿಸಿಕೊಳ್ಳುವಲ್ಲಿ ನಾವು ಯಶಸ್ವಿ ಆಗ್ತೇವೆ ಎನ್ನುವ ಸಂಪೂರ್ಣ ನಂಬಿಕೆ ಕೂಡ ಇದೆ. ನಾವು ಯಾವುದೇ ರೀತಿಯಿಂದಾಗಿ ಯಾವುದೇ ಧರ್ಮದ, ಯಾವುದೇ ವ್ಯಕ್ತಿಯ ಅಥವಾ ಯಾವುದೇ ಮನುಷ್ಯರ ಮನೋಭಾವನೆಯ ವಿರುದ್ಧವಾಗಿ ಚಿಂತಿಸುವವರಲ್ಲ. ಹಾಗಾಗಿ ತಮ್ಮ ಎಲ್ಲ ರೀತಿಯಾದ ಕಾಮೆಂಟನ್ನು ಕೂಡ ಮುಕ್ತ ಅವಕಾಶ ಇದೆ. ಆದರೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ದಯವಿಟ್ಟು ಕಾಮೆಂಟ್ ಮಾಡಿ, ನಿಮಗೆ ಉತ್ತಮವಾದಂಥ ಮಾರ್ಗದರ್ಶನ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಿ ಅಂತ ಈ ಮೂಲಕ ಕೇಳಿಕೊಳ್ತೇವೆ ಮಿತ್ರರೇ. ಹಾಗಾಗಿ ಈ ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡೋ ಮೂಲಕವಾಗಿ ಅಂತಹ ಒಂದು ಪುಣ್ಯ ಕೆಲಸವನ್ನು ಮಾಡಿ ಅನೇಕರಿಗೆ ಉತ್ತಮವಾದಂಥ ಫಲ ಸಿಗುವಂತೆ ಚಿಂತನೆ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿಕೊಡಿ ಮಿತ್ರರೇ.
ಯಾಕೆಂದರೆ ಶನಿ ಎನ್ನುವಂಥವನು ಏಕಾದಶದಲ್ಲಾಗಿ ಇರುವುದರಿಂದಾಗಿ ಶನೈಶ್ಚರಿಂದ ಅತ್ಯುತ್ತಮವಾದ ಫಲ ಕೂಡ ನಿಮಗೆ ಲಭ್ಯವಾಗುವಂಥದ್ದು ಮೇಷರಾಶಿಯವರಿಗೆ. ಇಂತಹ ಒಂದು ಒಬ್ಬೊಬ್ಬರ ಜಾತಕಕ್ಕೆ ಒಂದೊಂದು ರೀತಿಯಲ್ಲಿ ವ್ಯತ್ಯಾಸವಾಗುವುದರಿಂದ ನಮ್ಮನ್ನು ಸಂಪರ್ಕ ಮಾಡುವ ಮೂಲಕ ಕೂಡ ಜಾತಕ ಪರಿಶೀಲನೆ ಮಾಡಿ ನೀವು ಸರಿಯಾಗಿ ಅರ್ಥೈಸಿಕೊಳ್ಳಬಹುದು. ಇದಕ್ಕೆ ಅತ್ಯುತ್ತಮವಾದ ಮಾರ್ಗದರ್ಶನಕ್ಕೆ ನಾವು ಕೂಡ ಸಿದ್ಧರಿದ್ದೇವೆ. ನಿಮ್ಮ ತಾಯಿ ತಂದೆಯಂತೆ ನಾವು ಕೂಡ ನಿಸ್ವಾರ್ಥವಾಗಿ ನಿಮ್ಮ ಏಳಿಗೆಯನ್ನು ಬಯಸ್ತಾ ಆರ್ಷ ಪರಂಪರೆಯಂತೆ ಲೋಕಾ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಧ್ಯೇಯ ವಾಕ್ಯದ ಅಡಿಯಲ್ಲಿ, ಆತ್ಮನಿರ್ಭರ ಭಾರತಂ ಎನ್ನುವ ಧ್ಯೇಯ ವಾಕ್ಯದ ಅಡಿಯಲ್ಲಿ ನಾವು ಒಂದೊಂದು ಹೆಜ್ಜೆಯನ್ನು ನಿಧಾನವಾಗಿ ಇಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ನೀವು ಕೂಡ ನಮಗೆ ಸಹಕಾರ ಕೊಡಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ. ನಿಮ್ಮನ್ನು ನೀವು ಪ್ರಬಲ ಮಾಡಿಕೊಳ್ಳಿ, ಆ ಮೂಲಕವಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಂಡುಕೊಳ್ಳಿ. ಅದಕ್ಕೆ ಬೇಕಾದ ಸೂಕ್ತ ಮಾರ್ಗದರ್ಶನಕ್ಕಾಗಿ ನಿಮ್ಮ ತಾಯಿ ತಂದೆ ಇದ್ದಾರೆ, ನೀವು ನಂಬಿದ ನಿಮ್ಮ ಹಿತೈಷಿಗಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಆರ್ಷ ಪರಂಪರೆಯ ಪರಂಪರಾಗತ ಜ್ಯೋತಿಷಿಗಳಾದ ನಾವಿದ್ದೇವೆ. ಮಿತ್ರರೇ, ಅತಿ ಮುಖ್ಯವಾಗಿ ಈ ಮೇಷರಾಶಿಯವರಿಗೆ ಗುರು ದ್ವಿತೀಯಕ್ಕೆ ಹೋಗುವುದು ಅತಿ ದೊಡ್ಡ ಲಾಭ. ಮೇಷರಾಶಿಯಲ್ಲಿ ಉಚ್ಚನಾಗಿ ಬರುವಂತಹ ರವಿ ಅತಿ ದೊಡ್ಡ ಲಾಭ ಈ ಚೈತ್ರ ಮಾಸದಲ್ಲಿ. ನಿಮ್ಮ ಉದ್ಯೋಗದಲ್ಲಿರ್ಬೋದು, ಮತ್ತು ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಅನೇಕ ದೋಷ ಲೋಪಗಳಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗುವ ಸುಸಂದರ್ಭ ಇದು. ಈ ಚೈತ್ರ ಮಾಸದಲ್ಲಿ ನೀವು ಇಡುವಂಥ ಒಂದೊಂದು ಹೆಜ್ಜೆಯು ನಿಮ್ಮ ಜೀವನದ ಅತ್ಯಂತ ಪ್ರಶಸ್ತವಾದಂತಹ ಹೆಜ್ಜೆಯಾಗಿ ಪರಿಣಮಿಸಲಿಕ್ಕೆ ಅತ್ಯಂತ ಅವಕಾಶ ಇರುವಂಥ ಉಚ್ಚ ಸ್ಥಾನದ ರವಿಯೇ ಇದ್ದಾನೆ. ಹಾಗಾಗಿ ಇಂತಹ ಒಂದು ನಿರ್ಧಾರ ಪಿತೃವರ್ಗದ ಆಶೀರ್ವಾದದ ಮೂಲಕ, ನಿಮ್ಮ ತಂದೆಯ ಸಲಹೆ ಮೂಲಕವಾಗಿ, ಪಿತೃವರ್ಗದ ಆಶ್ರಯದ ಮೂಲಕವಾಗಿ, ಅರ್ಥಾತ್ ಯಾರಿಗೆ ತಂದೆ ಇಲ್ಲವೋ ಅವರು ಏನು ನಿಮ್ಮಲ್ಲಿ ಆಸೆಯನ್ನು ಇಟ್ಟುಕೊಂಡು ನಿಮ್ಮನ್ನು ಮುನ್ನಡೆಸಬೇಕು ಅಂತ ಚಿಂತನೆಯನ್ನು ಹೊಂದಿದ್ದರೋ ಅದನ್ನು ಕೈಗೂಡಿಸುವ ನಿಟ್ಟಿನಲ್ಲಿ ನೀವು ಹೆಜ್ಜೆಯನ್ನಿಟ್ಟಾಗ ಅತಿ ಯಶಸ್ವಿ ವ್ಯಕ್ತಿಗಳಾಗಿ ನೀವು ಬದಲಾಗ್ತೀರಾ ಎನ್ನುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವತ್ತಿನ ದಿನದಲ್ಲಿ ಒಂದೊಂದು ದಿನವೂ ಕೂಡ ಅತ್ಯಂತ ಕಷ್ಟಕರವಾದ ದಿನ ಅನೇಕರಿಗೆ ಇರುವುದನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೇವೆ. ಅದಕ್ಕೆ ಅತಿ ಮುಖ್ಯವಾಗಿ ದೈವ ಬಲ ಹೊಂದಿದ್ದರೆ, ಆತ್ಮಬಲವನ್ನು ಜಾಗೃತಿ ಮಾಡಿಕೊಂಡರೆ ನೀವು ಸಂಪೂರ್ಣವಾಗಿ ಯಶಸ್ವಿ ವ್ಯಕ್ತಿಗಳಾಗಿ ಜೀವನದಲ್ಲಿ 10 ಜನರಿಗೆ ಸಹಾಯ ಮಾಡುವಂತಹ ಲೀಡರ್ಶಿಪ್ ಕ್ವಾಲಿಟಿ ಅಂತ ಹೇಳ್ತೀವಿ, ಅಂತಹ ಒಂದು ಸ್ಥಾನವನ್ನು ನೀವು ಗಳಿಸಲಿ ಎಂಬುದಾಗಿ ನಾವು ಆಶಯ ಹೊಂದುತ್ತೇವೆ. ಹಾಗಾಗಿ ಇನ್ನು ಅತಿ ಮುಖ್ಯವಾದಂತಹ ಭಾಗ ಈ ವಿಡಿಯೋದಲ್ಲಿ ಮಿತ್ರರೇ ಬಂದು ಬಿಡೋಣ. ಏನು ಅಂತಂದರೆ, ನಾವು ಮೊದಲು ಹೇಳಿದಾಗೆ ಈ ಒಂದು ಮೇಷರಾಶಿಗೆ ಯಾರಿಂದ ಸಹಕಾರ ಸಿಗ್ತದೆ, ಯಾರ ಸಹಕಾರವನ್ನು ಕೇಳಿದಾಗ ನಿಮಗೆ ಅತ್ಯುತ್ತಮವಾದ ಲಾಭ ಈ ಒಂದು ಚೈತ್ರ ಮಾಸದಲ್ಲಿ ಉಂಟಾಗ್ತದೆ. ಅದೇ ರೀತಿಯಾಗಿ ಯಾವ ರಾಶಿಯವರಿಂದ ನೀವು ದೂರ ಇರುವುದು ಒಳ್ಳೆಯದು ಅಥವಾ ಅಂಥವರಿಗೆ ಸಹಾಯ ಮಾಡುವುದು ಒಳ್ಳೆಯದು. ಕಾರಣ ಇಷ್ಟೇ, ನೀವು ಸಹಾಯ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದ್ದರೆ ಇಂತಿಂಥ ರಾಶಿಯವರು ನಿಮ್ಮಿಂದ ಸಹಾಯವನ್ನು ಬಯಸ್ತಾರೆ, ಅಂಥವರಿಗೆ ಸಹಾಯ ಮಾಡುವುದು ಒಳ್ಳೆಯದು.
ಆದರೆ ಅವರಿಂದ ಫಲ ನಿರೀಕ್ಷೆಯಿಂದ ಲಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಎನ್ನುವಂತೆ ನಿಮ್ಮ ಕರ್ತವ್ಯ ಪ್ರಜ್ಞೆಯಿಂದ, ಧರ್ಮ ಜಾಗೃತಿಯಿಂದ ನೀವು ಅದನ್ನು ಮಾಡ್ಬೋದು. ಮುಖ್ಯವಾಗಿ ಮೇಷರಾಶಿಯವರಿಗೆ ಹಣಕಾಸಿನ ಸಹಕಾರ ಎನ್ನುವಂಥವರು ವೃಷಭ ರಾಶಿಯವರು. ಉದಾಹರಣೆಗೆ ನಿಮ್ಮ ಕುಟುಂಬದಲ್ಲೇ ನಿಮ್ಮ ಹೆಂಡತಿ ಮಕ್ಕಳಿರ್ಬೋದು, ಗಂಡ ಇರ್ಬೋದು, ಇತ್ಯಾದಿಗಳು ಯಾರೇ ಇರ್ಬೋದು, ವೃಷಭ ರಾಶಿಯವರಿಗೆ ಅವರಿಂದ ಅವರ ಜಾತಕದ ಬಲದಿಂದ ಕೂಡ ನಿಮ್ಮ ಅಭಿವೃದ್ಧಿ ಉಂಟಾಗ್ತದೆ. ನಿಮ್ಮ ಕುಟುಂಬದಲ್ಲಿ ವೃಷಭ ರಾಶಿಯವರಿದ್ದರೆ, ಮಿತ್ರರ ಕ್ಷೇತ್ರದವರು ವೃಷಭ ರಾಶಿಯವರಿದ್ದರೆ ಆರ್ಥಿಕ ಅಭಿವೃದ್ಧಿ ಅವರಿಂದ ನಿಮಗೆ ಖಂಡಿತವಾಗಿಯೂ ಆಗ್ತದೆ. ಅಂತಹ ಒಂದು ಜಾತಕ, ಉಚ್ಚನಾದಂತಹ ಶುಕ್ರನಿರುವಂಥ ಜಾತಕ ಇತ್ಯಾದಿಗಳಿಂದ ಮೇಷರಾಶಿಯವರು ಏನಾದರೂ ಅವರಿಂದ ಸಹಕಾರವನ್ನು ಬಯಸಿದಾಗ ಅವರು ಕೊಟ್ಟು 1 ರೂಪಾಯಿ ಕೂಡ 1 ಲಕ್ಷ ರೂಪಾಯಿಯಾಗಿ ಪರಿಣಮಿಸುವಂತಹ ಎಲ್ಲ ಯೋಗಗಳು ವೃಷಭ ರಾಶಿ ಶುಕ್ರನ ಅಧಿಪತ್ಯ ಇರುವಂಥವನು, ಅದರಲ್ಲೂ ಶುಕ್ರ ದಶೆ, ಅದರಲ್ಲೂ ಶುಕ್ರ ಉಚ್ಚನಾಗಿರುವಂಥ ನಿಮ್ಮ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿಗಳಿದ್ದರೆ ಅವರನ್ನು ಅನುಸರಿಸಿ ಹೋದಾಗ ನಿಮಗೆ ಅತಿ ಸುಲಭವಾದ ಆರ್ಥಿಕ ಪ್ರಗತಿ ಉಂಟಾಗ್ತದೆ, ದೈವಾನುಕೂಲ, ಲಕ್ಷ್ಮಿಯ ಅನುಗ್ರಹ ಉಂಟಾಗ್ತದೆ. ಅದೇ ರೀತಿಯಾಗಿ ಇನ್ನು ಏಳನೇ ಮನೆಯ ಅಧಿಪತಿಯೂ ಕೂಡ ಶುಕ್ರನೇ ಆಗಿದ್ದರಿಂದ ತುಲಾ ರಾಶಿಯವರಿಂದಲೂ ಕೂಡ ಇದೇ ರೀತಿಯಾದ ಪರಿಣಾಮ ಉಂಟಾಗ್ತದೆ. ಹಾಗಾಗಿ ಈ ಶುಕ್ರ ನಿಮ್ಮ ಪಾರ್ಟ್ನರ್ ಯಾವುದಾದ್ರು ಇದ್ದರೆ, ಪಾರ್ಟ್ನರ್ ಆಗಿ ಉದ್ಯೋಗ ಮಾಡ್ತಾ ಇದ್ದರೆ, ತುಲಾ ರಾಶಿಯವರ ಜೊತೆಗೆ ಮೇಷರಾಶಿಯವರು ಸ್ವಲ್ಪ ಹೆಜ್ಜೆಯನ್ನು ಇಟ್ಟಾಗ, ಅವರ ಸಹಕಾರವನ್ನು ಕೇಳಿದಾಗ ನಿಮಗೆ ಅಭಿವೃದ್ಧಿ ಕಟ್ಟಿಟ್ಟ ಬುತ್ತಿ. ಹಾಗೆ ಭಾಗ್ಯಾಧಿಪತಿಯಾದಂತಹ ಗುರು ಧನುರಾಶಿಯವರು, ಈ ಧನುರಾಶಿಯವರು ಕೂಡ ನಿಮಗೆ ಸಹಕಾರವನ್ನು ಖಂಡಿತವಾಗಿ ಕೊಡ್ತಾರೆ. ಅವರ ಜೊತೆಗೂ ಕೂಡ ಬೆರೆಯುವುದರಿಂದ, ಅವರ ಸಹಕಾರವನ್ನು ಕೇಳುವುದರಿಂದ, ಮಾರ್ಗದರ್ಶನವನ್ನು ಕೇಳುವುದರಿಂದ ನಿಮಗೆ ಉನ್ನತಿ ಪ್ರಾಪ್ತವಾಗ್ತದೆ. ಇನ್ನು ಕುಂಭರಾಶಿಯವರಿಂದಲೂ ಕೂಡ ನಿಧಾನಗತಿಯಲ್ಲಾದರೂ ಕೂಡ ಉತ್ತಮವಾದಂಥ ಫಲವನ್ನು ನೀವು ಅನುಭವಿಸ್ತೀರಾ. ಹಾಗಾಗಿ ವೃಷಭ, ತುಲ, ಧನು ಮತ್ತು ಕುಂಭರಾಶಿಯವರಿಂದ ಈ ಮೇಷರಾಶಿಯವರಿಗೆ ಅತ್ಯುತ್ತಮವಾದ ಫಲ ಖಂಡಿತವಾಗಿಯೂ ಇದೆ. ಅಂಥವರ ಜೊತೆ ವ್ಯಾವಹಾರಿಕತೆಯನ್ನು ಹೆಚ್ಚು ಮಾಡಿ ಆ ಮೂಲಕವಾಗಿ ನಿಮ್ಮ ಯಶಸ್ಸನ್ನು ಕಂಡುಕೊಳ್ಳಲಿಕ್ಕೆ ಉತ್ತಮವಾದ ಮಾರ್ಗದರ್ಶನ. ಹೇಗೆ ಅಂತಂದರೆ ಕೇಳ್ಬೋದು, ಅವ್ರದ್ದೆಲ್ಲ ರಾಶಿ ನಮಗೆಲ್ಲಿ ಗೊತ್ತಿರ್ತದೆ, ಅವರಿಗೆ ಗೊತ್ತಿರೋದಿಲ್ಲ ಎಂಬುದಾಗಿ. ಅದಕ್ಕೆ ಅನೇಕ ಲಕ್ಷಣಗಳು ಖಂಡಿತವಾಗಿ ಇದೆ. ಶುಕ್ರ ಆ ಪ್ರಾಧಾನ್ಯತೆ ಉಳ್ಳಂತಹ ವ್ಯಕ್ತಿಗಳು, ಗುರು ಪ್ರಾಧಾನ್ಯತೆ ಉಳ್ಳಂತಹ ವ್ಯಕ್ತಿಗಳು, ಶನಿ ಪ್ರಾಧಾನ್ಯತೆ ಉಳ್ಳಂತಹ ವ್ಯಕ್ತಿಗಳಿಂದ ನಿಮಗೆ ಅನುಕೂಲವಾಗ್ತದೆ ಎನ್ನುವುದರಲ್ಲಿ ಸಂದೇಹ ಇಲ್ಲ. ಕುಜನಿಗೆ ಅವರೆಲ್ಲ ಶನಿ ಶತ್ರು ರೀತಿಯಲ್ಲಿ ಇದ್ದರೂ ಕೂಡ ಇಲ್ಲಿ ಉತ್ತಮವಾದ ಫಲವನ್ನು ಕೊಡುವಂಥ ಯೋಗ ಇದೆ. ಯಾಕೆಂದರೆ ಕುಜನಿಗೂ ಕೂಡ ಉಚ್ಚರಾಶಿ ಮಕರ ಆಗ್ತದೆ. ಶನಿಯ ಪ್ರಾಧಾನ್ಯತೆಯಲ್ಲಿ ಅವನು ಕೂಡ ಉಚ್ಚ ಸ್ಥಾನವನ್ನು ಹೊಂದುತ್ತಾನೆ. ಹೀಗೆ ಅನೇಕ ವಿಧವಾಗಿ ಈ ರಾಶಿ. ಹಾಗೆ ಯಾರಿಂದ ಆದಷ್ಟು ದೂರ ಇರಬೇಕು, ವ್ಯಾವಹಾರಿಕವಾಗಿ ಇರ್ಬೋದು, ನಿಮ್ಮ ಮೇಲೆ ಅಪವಾದ ಹಾಕುವಂಥ ಲಕ್ಷಣಗಳಿರ್ಬೋದು, ಯಾವುದೇ ರೀತಿಯಾದಂತಹ ಈ ಋಣಾತ್ಮಕವಾದಂತಹ ಫಲ ಅಥವಾ ನಿಮ್ಮಿಂದ ಸಹಾಯವನ್ನು ನಿರೀಕ್ಷಿಸುವಂತಹವರು ಯಾರ್ಯಾರು ಇರ್ತಾರೆ, ಸ್ವಲ್ಪ ಶತ್ರುತ್ವದ ರೀತಿಯಲ್ಲಿ ಕನ್ಯಾ ರಾಶಿಯವರು ನಿಮ್ಮನ್ನು ನೋಡುವ ಲಕ್ಷಣಗಳು ಕಂಡುಬರ್ತದೆ.
ಕನ್ಯಾ ರಾಶಿಯವರ ಹತ್ರ ಮಾತನಾಡುವಾಗ ಎಚ್ಚರದಿಂದ ಇರಿ. ಇದು ಉತ್ತಮವಾದಂತಹ ಸಲಹೆ ಎಂಬುದನ್ನು ದಯವಿಟ್ಟು ಸ್ವೀಕರಿಸಿ. ಯಾಕೆಂತಂದರೆ ಅನೇಕ ಬಾರಿ ಹೇಗೆ ಇದನ್ನು ಆ ರಾಶಿಯವರು ಅಂತ ಕಂಡುಹಿಡಿದು ಬಂದು ನಿಮಗೆ ರೂಢಿ ಮಾಡ್ಕೊಳ್ತಾ ಹೋದರೆ ರೂಢಿ ಆಗ್ತಾ ಹೋಗುತ್ತೆ. ಮೊದಮೊದಲು ಇದು ತುಂಬ ಕಷ್ಟಕರ ಅನಿಸ್ಬೋದು, ಆದರೆ ಇದು ಸತ್ಯ ಕೂಡ ಹೌದು. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಜೊತೆಗೆ ಹಾಗೂ ಮೀನರಾಶಿಯವರ ಜೊತೆಗೆ ಎಚ್ಚರದಿಂದಿರಿ. ಕನ್ಯಾ, ವೃಶ್ಚಿಕ ಮತ್ತು ಮೀನರಾಶಿಯವರ ಜೊತೆಗೆ ಅತಿ ಎಚ್ಚರಿಕೆಯಿಂದ ಹೆಜ್ಜೆ ನೀಡುವುದು ಅತ್ಯಂತ ಸೂಕ್ತ. ಮಿತ್ರರೇ, ಈ ಒಂದು ರಾಶಿ ಭವಿಷ್ಯ ಜೊತೆಗೆ ಮೇಷರಾಶಿಯವರಿಗೆ ಎಲ್ಲ ರೀತಿಯಂಥ ಅಭಿವೃದ್ಧಿ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಉಂಟಾಗಲಿ. ಈ ಒಂದು ಚೈತ್ರ ಮಾಸ ಅತ್ಯುತ್ತಮವಾದಂತಹ ಕ್ರೋಧಿನಾಮ ಸಂವತ್ಸರದ ಸಂಪೂರ್ಣ ಒಳ್ಳೆಯ ಫಲಕ್ಕೆ ನಾಂದಿಯಾಗಲಿ. ಆ ಮೂಲಕವಾಗಿ ಜಗತ್ತಿನ ಎಲ್ಲರಿಗೂ ಕೂಡ ಒಳಿತಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.